ಹಾಯ್ ಎವ್ರಿವನ್, Ramastories ಸ್ವಾಗತ. ಇಂದಿನ ವಿಷಯ ಏನಪ್ಪ ಅಂತಂದರೆ, ಒಂದು ವರ್ಷದ ಒಳಗಿನ ಮಕ್ಕಳಿಗೆ ಸಕ್ಕರೆ, ಉಪ್ಪು ಮತ್ತು ಜೇನುತುಪ್ಪವನ್ನು ಅಪ್ಪಿ ತಪ್ಪಿನೂ ಕೂಡ ಯಾರು ಕೊಡಬಾರ್ದು. ಆದರೆ ಅದು ಯಾಕೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಯಾಕೆ ಅಂದರೆ ಯಾರೋ ಒಬ್ಬರು ಬಂದು ನಿಮ್ಮ ಮಗುಗೆ ನೀವು ಕೊಡೋದನ್ನು ಕೊಡಬೇಡಿ ಅಂತ ಅಂತಂದರೆ ಅದನ್ನು ಯಾರು ಕೂಡ ಒಪ್ಕೊಳ್ಳೋದಕ್ಕೆ ರೆಡಿ ಇರಲ್ಲ. ಅದಕ್ಕೆ ಕಾರಣ ಕೇಳ್ತಾರೆ, ಮತ್ತು ಆ ಕಾರಣಗಳು ತುಂಬ ಮುಖ್ಯ ಆಗಿರುತ್ತೆ. ಅದಕ್ಕಾಗಿ ಈ ವಿಡಿಯೋ. ಮೊದಲಿಗೆ ನೋ ಶುಗರ್ ಯಾಕಪ್ಪ ಅಂತಂದರೆ, ಯಾವುದೇ ಆಹಾರದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಇತ್ತು ಅಂತಂದರೆ ಅದು ಆರೋಗ್ಯಕ್ಕೆ ಹಾನಿಕಾರಕ, ಅದು ನಮಗೆ ಗೊತ್ತು. ಆದರೆ ಆ ಆ ಆಹಾರದ ಏನಿರುತ್ತೆ ಅದರಲ್ಲಿ ಕ್ಯಾಲೋರೀಸ್ ತುಂಬ ಜಾಸ್ತಿ ಇರುತ್ತೆ ಮತ್ತು ನ್ಯೂಟ್ರಿಯೆಂಟ್ಸ್ ತುಂಬ ಕಡಿಮೆ ಇರುತ್ತೆ. ಇದರಿಂದ ಮಕ್ಕಳಿಗೆ ಕಳಪೆ ಪೋಷಣೆ ಸಿಗ್ಬೋದು, ಅಂದರೆ ಮಾಲ್ನ್ಯೂಟ್ರಿಷನ್ ಆಗ್ಬೋದು, ಕೈಕಾಲು ಸಣ್ಣ, ಹೊಟ್ಟೆ ಡುಬ್ಬ, ಈ ರೀತಿಯಾದಂತಹ ಸಮಸ್ಯೆಗಳು ಮಕ್ಕಳಲ್ಲಿ ಕಾಣಿಸ್ಕೊಳ್ಬೋದು. ಮತ್ತು ನೀವು ನೋಡಿರ್ತೀರ, ಚಿಕ್ಕ ಚಿಕ್ಕ ಮಕ್ಕಳಿಗೇ ಇವಾಗೆಲ್ಲ ಉಳುಕಲ್ಲಿನ ಸಮಸ್ಯೆ ಆಗಿರ್ಬೋದು, ಹಲ್ಲು ನೋವಿನ ಸವ ಸಮಸ್ಯೆ, ಟೂತ್ ಡಿಕೆ, ಈ ಥರ ಸಮಸ್ಯೆಗಳು ಕಾಣಿಸ್ತವೆ. ಹಾಗೆಯೇ ಇದು ಮಕ್ಕಳ ಮೆದುಳಿನ ಬೆಳವಣಿಗೆಗೆ ತುಂಬ ಹಾನಿಕಾರಕವಾಗಿರುತ್ತೆ. ಯಾಕೆ ಅಂತಂದರೆ ಮೆದುಳಿನ ಬೆಳವಣಿಗೆ ninety percentage of the brain development ಯಾವಾಗಾಗುತ್ತೆ ಅಂತಂದರೆ ಐದು ವರ್ಷದ ಒಳಗಿನ ಮಕ್ಕಳಲ್ಲಿ ಹೆಚ್ಚಾಗಿ ಆಗುವಂಥದ್ದು. ಇನ್ನು ಮಿಕ್ ಇನ್ನು ಉಳಿದಂತಹ ಹತ್ತು ಪರ್ಸೆಂಟ್ ಮಾತ್ರನೇ ಐದು ವರ್ಷದ ನಂತರ ಆಗುವಂಥದ್ದು. ಮತ್ತು ಆ ಮೆದುಳಿನಲ್ಲಿ ಅಮೈಗ್ದೆಲ ಅಂತಕ್ಕಂಥ ಒಂದು ಸಣ್ಣ ಭಾಗ ಇರುತ್ತೆ, ಅದು ತುಂಬ ಹೈಪರ್ ಆ್ಯಕ್ಟಿವ್ ಆಗುತ್ತೆ. ಇದರಿಂದ ಮಕ್ಕಳಲ್ಲಿ ಆ್ಯಂಗ್ಸೈಟಿ, ಆತಂಕ ಜಾಸ್ತಿ ಆಗ್ ಆಗುವಂಥದ್ದು, ಪ್ರತಿಯೊಂದು ವಿಷಯಕ್ಕೂ ಕೂಡ ಆತಂಕ ಪಡುವಂಥದ್ದು, ಹಾಗೆ ಭಯ ಪಡುವಂಥದ್ದು, ಮತ್ತು ಪುಟ್ಟ ಪುಟ್ಟ ವಿಷಯಕ್ಕೆಲ್ಲ ಇರಿಟೇಟ್ ಆಗುವಂಥದ್ದು, ಈ ರೀತಿಯಾದಂತಹ ಸಮಸ್ಯೆಗಳು ಹೆಚ್ಚಿನ ಸಕ್ಕರೆ ಅಂಶ ಇರುವಂಥ ಆಹಾರವನ್ನು ಕೊಡೋದ್ರಿಂದ ಆಗುತ್ತೆ. ಅದೇ ರೀತಿ ಉಪ್ಪನ್ನು ಕೂಡ ಮಕ್ಕಳಿಗೆ ಜಾಸ್ತಿ ಕೊಡಬಾರ್ದು. ಯಾಕೆ ಅಂತಂದರೆ ಅತಿಯಾದಂತಹ ಉಪ್ಪಿನ ಸೇವನೆ ನಮ್ಮ ಕಿಡ್ನಿಗೇ ಹಾನಿಕಾರಕವಾಗಿರುತ್ತೆ. ಮಕ್ಕಳ ಕಿಡ್ನಿ ಏನಿರುತ್ತೆ ಅದಿನ್ನೂ ಕೂಡ ಇಮ್ಮೆಚೂರ್ ಆಗಿರುತ್ತೆ, ಅಂದರೆ ಡೆವಲಪ್ಮೆಂಟ್ ಸ್ಟೇಜಲ್ಲಿ ಅದಿನ್ನೂ ಇರುತ್ತೆ. ಹಾಗಾಗಿ ಉಪ್ಪನ್ನು ಫಿಲ್ಟರ್ ಮಾಡುವಂತಹ ಶಕ್ತಿ ಮಕ್ಕಳ ಕಿಡ್ನಿಗೆ ಇರೋದಿಲ್ಲ. ಇದರಿಂದ ಏನಾಗುತ್ತೆ ಅಂದರೆ ಮಕ್ಕಳ ಕಿಡ್ನಿ ಡ್ಯಾಮೇಜ್ ಆಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅದರಿಂದ ಒಂದು ವರ್ಷದವರೆಗೂ ಕೂಡ ಉಪ್ಪಿರ್ತಕ್ಕಂಥ ಆಹಾರವನ್ನು ನಾವು ಕಡಿಮೆ ಕೊಡಬೇಕು, ಬಳಸಬಾರ್ದು, ಉಪ್ಪನ್ನು ಬಳಸಬಾರ್ದು. ಅದೇ ರೀತಿಯಾಗಿ ಮಕ್ಕಳಲ್ಲಿ ನ್ಯಾಚುರಲ್ ಟೇಸ್ಟ್ ಪ್ರಿಫರೆನ್ಸ್ ಇರುತ್ತೆ, ಅವರಿಗೆ ಅವ್ರದ್ದೇ ಆದಂತಹ ಪ್ರಿಫರೆನ್ಸಸ್ ಇರುತ್ತೆ. ನಾವು ಪದೇ ಪದೇ ಉಪ್ಪಿನ ಆಹಾರವನ್ನು ಕೊಡ್ತಾ ಬಂದರೆ ಆ ಪ್ರಿಫರೆನ್ಸ್ ಕೂಡ ಜಾಸ್ತಿ ಚೇಂಜ್ ಆಗ್ಬೋದು.
ಇದರಿಂದ ಏನಾಗುತ್ತೆ, ಮಕ್ಕಳು ಫುಡ್ನ ರಿಜೆಕ್ಟ್ ಮಾಡುವಂಥದ್ದು, ಊಟ ತಿನ್ನದೇ ಇರೋ ಇರೋವಂಥದ್ದು, ಈ ರೀತಿ ಸಮಸ್ಯೆಗಳು ಕಾಣಿಸುತ್ತೆ. ಮತ್ತು ಒಬೆಸಿಟಿ ಆಗುವಂಥದ್ದು, ಅತಿಯಾದ ತೂಕ ಹೆಚ್ಚಳ, ಬೇಕಾಗಿರೋ ತೂಕಕ್ಕಿಂತ ಜಾಸ್ತಿ ತೂಕ ಇರ್ತಾರೆ ಮಕ್ಕಳು, ನೀವು ನೋಡಿರ್ಬೋದು ಈಗಿನ ಕಾಲದಲ್ಲಿ, ಅದೆಲ್ಲ ಇದರಿಂದನೇ ಆಗುವಂಥದ್ದು. ಮತ್ತು ಹೈ ಬಿ ಪಿ, ಚಿಕ್ಕ ಮಕ್ಕಳಲ್ಲೇ ಹೈ ಬಿ ಪಿ ಆಗುವಂಥದ್ದು, ಹಾರ್ಟ್ ರಿಲೇಟೆಡ್ ಡಿಸೀಸಸ್ ತುಂಬ ಜಾಸ್ತಿ ಆಗುತ್ತೆ ಉಪ್ಪಿನ ಆಹಾರ ಕೊಡೋದ್ರಿಂದ. ಆದರೆ ಉಪ್ಪಿರ್ತಕ್ಕಂಥ ಆಹಾರ ಕೊಡಲೇಬೇಕು ನಾವು ಅಂತಂದರೆ ನ್ಯಾಚುರಲ್ ಸಾಲ್ಟಿ ಫುಡ್ಸ್ ಅಂತಂದರೆ ಈಗ ಮೊಟ್ಟೆ ಆಗಿರ್ಬೋದು, ಬೀಟ್ರೋಟ್ ಆಗಿರ್ಬೋದು, ಮತ್ತು ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇವೆಲ್ಲ ನ್ಯಾಚುರಲ್ಲಾಗಿಯೇ ಉಪ್ಪಿನಂಶ ಒಳಗೊಂಡಿರುತ್ತೆ. ಇಂಥ ಆಹಾರಗಳನ್ನು ನೀವು ಬೇಕಾದರೆ ನಿಮ್ಮ ಮಕ್ಕಳಿಗೆ ಕೊಡ್ಬೋದು. ಅದೇ ರೀತಿಯಾಗಿ ಜೇನುತುಪ್ಪವನ್ನು ಕೂಡ ಒಂದು ವರ್ಷದ ಒಳಗಿನ ಮಕ್ಕಳಿಗೆ ಕೊಡಬಾರ್ದು. ಯಾಕೆ ಅಂತಂದರೆ ಜೇನುತುಪ್ಪದಲ್ಲಿ ಕ್ಲಾಸ್ಟ್ರಿಡಿಯಂ ಬ್ಯೂಟಿಲಿಯಂ ಅನ್ನುವಂಥ ಬ್ಯಾಕ್ಟೀರಿಯಾ ಇರುತ್ತೆ. ಈ ಬ್ಯಾಕ್ಟೀರಿಯಾ ಹಾರ್ಮ್ಫುಲ್ ಬ್ಯಾಕ್ಟೀರಿಯಾ ಆಗಿರುತ್ತೆ. ಮಕ್ಕಳ ಗಟ್ ಬ್ಯಾಕ್ಟೀರಿಯಾ ಏನಿರುತ್ತೆ, ಇದು ಈ ಬ್ಯಾಕ್ಟೀರಿಯಾದಿಂದ ಆಗುವಂತಹ ಹಾರ್ಮ್ನೆಸ್ನ ಪ್ರಿವೆಂಟ್ ಮಾಡುವಂಥ ಶಕ್ತಿ ಹೊಂದಿರೋದಿಲ್ಲ. ಅಂದರೆ ಇನ್ನು ಡೆವಲಪಿಂಗ್ ಸ್ಟೇಜಲ್ಲಿರುತ್ತೆ. ಆದ್ದರಿಂದ ಆ ಶಕ್ತಿಯ ಮಕ್ಕಳಲ್ಲಿ ಇರೋದಿಲ್ಲ. ಅದಕ್ಕಾಗಿ ಜೇನುತುಪ್ಪವನ್ನು ಕೂಡ ಮಕ್ಕಳಲ್ಲಿ ಮಕ್ಕಳಿಗೆ ಕೊಡಬಾರ್ದು, ಒಂದು ವರ್ಷದ ಒಳಗಿನ ಮಕ್ಕಳಿಗೆ. ನೀವು ನೋಡಿರ್ಬೋದು, ಹಳ್ಳಿ ಕಡೆ ಕೆಲವೊಬ್ಬರು ಹೇಳ್ತಿರ್ತಾರೆ ಜೇನುತುಪ್ಪವನ್ನು ಕೊಡ್ರಿ, ಆ ನಾಲಿಗೆ ತೆಳುವಾಗುತ್ತೆ, ಮಾತು ಚೆನ್ನಾಗಿ ಬರುತ್ತೆ ಅಂತ. ಆದರೆ ಅದೆಲ್ಲ ಸುಳ್ಳು. ಇದರಿಂದ ಏನಾಗುತ್ತೆ ಅಂದರೆ ವೀಕ್ ಮಸಲ್ಸ್ ಆಗುವಂಥದ್ದು, ಮತ್ತು ಕಾನ್ಸ್ಟಿಪೇಷನ್ ಆಗೋದು, ಹಾಲನ್ನು ಕಡಿಮೆ ಕುಡಿಯುವಂಥದ್ದು, ಇದೆಲ್ಲ ಆಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.